ಎಲೆ ನಿರ್ಲಜ್ಜನೆ, ಥು, ನನ್ನ ತಾಯಿಯನ್ನು ಈ ಮನೆಯಿಂದ ಹೊರತಳ್ಳುವಷ್ಟು ಧೈರ್ಯವಿದೆ ನಿನಗೆ? ಥು, ದುರಂಕಾರಿ, ಹಿರಿಯರು ಕಿರಿಯರೆಂಬ ಅರಿವಿಲ್ಲದೆ ಬಗಳು ನಿನ್ನ ನಾಲಿಗನ್ನು ಕಿತ್ತಿಬಿಟ್ಟೆನ ಜೋಕೆ. ದೇವರಂತ ಅತ್ತಿಗೆ ಮೇಲೆ ಕದನ ಕಳೆದಕ್ಕೆ ಇವರು ಮಾಡಿದ ಅಪರಾಧವೇನು? ಹ್ಮ್, ಬಗಳು.
ಬೊಗಳಲು ನಾನೇನು ನಾಯಿಯಲ್ಲ. ನೋಡು, ಈ ಮಾತನ್ನು ಬೇರೆ ಯಾರಾದ್ರೂ ಕೇಳಿದ್ರೆ ನಾನು ಹೇಳ್ಬೋದಾಗಿತ್ತು. ಆದ್ರೆ ಸ್ವಂತ ಕಥಾನಾಯಕಿನೇ ಕೇಳ್ತಿರ್ಬೇಕಾದ್ರೆ ಅದನ್ನು ಹೇಳಲಿಕ್ಕೆ ಇದು ನನ್ನ ಮೂರ್ಖತನ ಅಂತ ಕಾಣುತ್ತೆ.
ಈ ರೀತಿ ಮುಚ್ಚಿಟ್ಟು ಮಾತಾಡಿ ನನ್ನ ಕೋಪನ ಹೆಚ್ಚಿಸಬೇಡ. ಸ್ಪಷ್ಟವಾಗಿ ಅದೇನಂತ ಬಗಳು.
ನೋಡು, ಬೊಗಳಲು ನಾನೇನು ನಾಯಿಯಲ್ಲ. ನೇರವಾಗಿ ಹೇಳ್ತಾ ಇದ್ದೀನಿ, ಇನ್ನು ಮುಂದೆ ಈ ಮನೆಯಲ್ಲಿ ನಾನಿರ್ಬೇಕು ಒಂದು, ಇಲ್ಲ ಇವ್ರು ಇರ್ಬೇಕು ಒಂದು.
ಈ ನನ್ನ ತಾಯಿ ನನ್ನೆದುರಲ್ಲೇ ಅವಳೇ ಇವಳೆಂದು ಸಂಬೋಧಿಸುವ ಶ್ವಾನ. ಈ ನನ್ನ ವಾತ್ಸಲ್ಯ ಪೂರಿತ ಮಾತೆಗೆ ಇದುವರೆಗೂ ಪ್ರತಿ ಮಾತಾಡದೆ ಪ್ರತಿನಿತ್ಯ ಪೂಜಿಸುತ್ತಿದ್ದೇನೆ. ಇಂದು ನಿನ್ನ ಸಿಡಿದ ಸೊಕ್ಕಿನ ನುಡಿಯನ್ನು ಕೇಳಿ ಸಹಿಸುವ ಶಕ್ತಿ ನನಗಿಲ್ಲ. ಹ್ಮ್, ಹೊರಡು ಇಲ್ಲಿಂದ. ಈ ಮನೆಯಲ್ಲಿ ಬಾಯಿ ಬದುಕೆ ಹೋಗುತ್ತೇನೆ ಅಂತ ಬಜಾರಿಗಲ್ಲ. ಹ್ಮ್, ಹೋಗು.
ಹೋಗು ಅಂದಾಕ್ಷಣ ಹೋಗಲು ನಾನೇನು ಈ ಮನೆಗೆ ಮಾನಗೆಟ್ಟ ಹೆಣ್ಣಲ್ಲ. ಬಗಲಲ್ಲಿ ಬಟ್ಟೆ ಕಟ್ಟಿಟ್ಕೊಂಡು ಇಲ್ಲಿ ಓಡಿ ಬಂದವಳು ಅಲ್ಲ. ನೋಡು, ನನಗೆ ಮೊದಲೇ ಗೊತ್ತಿತ್ತು ಎಂದಿಲ್ಲ ಒಂದು ದಿನ ನೀವು ನನ್ನನ್ನು ಹೊರ ತಳ್ತೀರಿ ಅಂತ. ಈ ನಿಮ್ಮ ಕಪಟ ನಾಟಕ್ಕೆ ಸರ್ಪವಾಗಿ ಕಾವಲಾಗಿ ನಾನಿದ್ದೆ. ಆದ್ರೆ ಇಷ್ಟು ದಿನ ನಿಮ್ಮನ್ನು ಬಿಟ್ಟಿದ್ದೆ ನನ್ನ ದೊಡ್ಡ ತಪ್ಪಾತು.
ಪಾಪಾತ್ಮಳೆ, ತಾಯಿ ಮಗನ ಮೇಲೆ, ಅಯ್ಯೋ ಚಾಂಡಾಲಿ, ನನ್ನ ಸುಖ ಭೋಗದ ಸಮಾಧಿ ಮೇಲೆ ನೆಮ್ಮದಿಯಿಂದ ನಿದ್ರಿಸ್ತಾ ಇರೋ ನನ್ನಂಥವಳಿಗೆ ನೀನು ಸರ್ಪಗಾವಲಾಗಿ ಬಂದಿಲ್ವೇ? ಕಳ್ಳ ಹೆಜ್ಜೆ ಇಟ್ಟು ನನ್ನ ಕತ್ತನ್ನ ಹಿಸ್ಕೋದಕ್ಕೆ ಬಂದಿದ್ಯಾ? ದೇವ್ರೆ, ಈ ನನ್ನ ಕೊರಳು ಬರಿದಾದ್ರು ಒಡಲು ತುಂಬಿರೋ ಈ ನನ್ನ ಮಗನಿಗಾಗಿ ಉಸಿರಿಡಿರೋ ನನಗೆ ನೀನು ನೀನು ಕೊಡ್ತಾ ಇರೋ ಕಾಣಿಕೆ ಇದು ಏನಪ್ಪ?
ಅಮ್ಮ, ಹಸುವೆತ್ತಿನಿಂದ ಏನಾದರೂ ಮಾಡುವುದೊಂದು ತಾಯಿ ಮಗುವಿಗೆ ಉಳಿಸುವಲ್ಲಿ ಹಾಲಿನಲ್ಲಿ ವಿಷ ಬರೆಸುವುದೇ? ಅಮ್ಮ, ಶಶಾಂಕನ ಶುಭ್ರ ಶ್ವೇತಕಾಂತಿಯನ್ನು ಕಳಾಯಿನಗೊಳಿಸುವ ಕಾರ್ಮಡಗಳ ಒಡಲಲ್ಲಿ ನಿರ್ಮಲವಾದ ನೀರು ತುಂಬಿರುತ್ತದೆ. ಆದ್ರೆ ನಮ್ಮ ಪವಿತ್ರ ಬಾಂಧವ್ಯದಲ್ಲಿ ದುರ್ಭಾವ ದೂರಿನ ನೋರಿಸುವ ಇಂತಹ ದುರಾತ್ಮರ ಮನದಲ್ಲಿ ಬರೀ ಕಲ್ಮಶ ತಂತ್ರಗಳೇ ಸುವಿರ್ತೈತಮ್ಮ, ಕಲ್ಮ ಕಲ್ಮಶ ಸುವಿರ್ತೈತೆ. ಅಮ್ಮ, ನನ್ನನ್ನು ಕ್ಷಮಿಸಮ್ಮ, ಕ್ಷಮಿಸು. ಈ ಶ್ವಾನನ ಸ್ನೇಹ ಮಾಡಿ ನಿನ್ನ ಶ್ವಾಸಕೋಶ ಕಚ್ಚುವಂತ ಸನ್ನೆ ಮಾಡಿದಂತಾಯ್ತು ಈ ಮೋಸ.
ಮೋಸ ಹೋದಿದ್ದು ನೀವಲ್ಲ, ನಾನು ಮೋಸ ಹೋದೆ.
ಮುಚ್ಚು ಬಾಯಿ ಮನೆ ಮುರುಕಳೆ. ಇನ್ನೊಂದು ಸಲ ತುಟಿ ಬಿಚ್ಚಿದರೆ ನಿನ್ನ ರುಂಡ ತುಂಡಾದೀತು. ನೀನು ಒಂದು ಎಣ್ಣೆ ಮುಂದೆ ಅಕ್ಕಿ ತಗೊಂಡು ಮತ್ತೊಬ್ಬರ ಬದುಕಿನೊಂದಿಗೆ ಹುಡುಗಾಟ ಮಾಡು.
ನೋಡು, ನೀನಿಂದ ಬುದ್ಧಿ ಹೆಚ್ಚುವಷ್ಟು ನಾನೇನು ಅಷ್ಟೇನು ತಲೆ ಕೆಟ್ಟಿಲ್ಲ.
ಇನ್ನು ಮುಂದೆ ನಿನ್ನ ಮುಖ ನೋಡಿಸೋ ನನಗೆ ಇಷ್ಟವಿಲ್ಲ. ಮರ್ಯಾದೆ ಹೊರಟು ಹೋಗಿ ಇಲ್ಲಿಂದ. ಅಮ್ಮ, ನಾ ದಯವಿಟ್ಟು ನನ್ನನ್ನು ತಡೆಯಬೇಡಿ. ಈ ಅಯೋಗ್ಯನ ಕೋಲನ್ನು ಅಲಂಕರಿಸಿದ ಆ ಮಂಗಲಸೂತ್ರ ಅರಿದುಕೊಂಡು ನನ್ನ ಋಣಾನುಬಂಧಕ್ಕೆ ಶರಣು ಹೊಡಿತೇನಮ್ಮ, ಶರಣು ಹೊಡಿ.
ಬೇಡ ಸಂಕು, ದಯವಿಟ್ಟು ನನ್ನ ಮಾತು ಕೇಳು. ಅವಳನ್ನ ಮನೆಯಿಂದ ಆಚೆ ಹಾಕ್ಬೇಡ.
ಇಲ್ಲಮ್ಮ, ಇಲ್ಲ. ತಾಯಿ ಮಗನಂತಿರುವ ನಮ್ಮ ಮೇಲೆ ಆದರ ಒದಗಿ ಇಂಥ ಹೆಣ್ಣಿಗೆ ಆಶ್ರಯ ನೀಡಲು ನನಗೆ ಇಷ್ಟವಿಲ್ಲಮ್ಮ. ಲೇ ನಿರ್ಲಜ್ಜಳೆ, ಅಂದು ಅಕ್ಕಿ ಲೋಟವನ್ನು ಹೊರಗೆ ಒದ್ದೆ ಇಲ್ಲ, ಅದೇ ಈ ಸನ್ನಿವೇಶದ ಅಮಂಗಲ ಸೂಚನೆ. ಹ್ಮ್, ಹೊರಡು ಇಲ್ಲಿಂದ. ಏನು ಯೋಚಿಸ ಹೊರಡು ಹೋಗು ಇಲ್ಲಿಂದ.
ಸಂಕೇತ್,
ಶಟ, ನೀನಿಂತ ಅಯೋಗ್ಯ ಎಂದು ನಾನೆಂದೂ ಭಾವಿಸಲಿಲ್ಲ. ಸಾಕು ಸಾಕು ನಿನ್ನ ಸಹವಾಸ. ದೇವತೆ ಅಂತ ನನ್ನ ಅತ್ತಿಗೆ ತಾಯಿ ತನ್ನೆಲ್ಲ ಆಸೆಗಳನ್ನು ತಾಯಿ ವಾತ್ಸಲ್ಯವನ್ನು ಅಳಿಸಿಕೊಂಡು ನನ್ನ ಪ್ರೀತಿಯ ಅತ್ತಿಗೆಯನ್ನು ಕಳೆದುಕೊಳ್ಳಲಾರಮ್ಮ, ಕಳೆದುಕೊಳ್ಳಲಾರೆ. I say you first get out.
ಏಯ್, ಯಾಕೆ ಈ ರೀತಿ ಗಂಡು ಹೊರಗೆ ಬರುತ್ತಿದೀಯ? ನಾನೇ ಹೋಗ್ತೀನಿ ಈ ಮನೆಯಿಂದ. ಆದ್ರೆ ನಿಮ್ಮಿಬ್ಬರ ಸಂತನತೆಯನ್ನು ಈ ಜನರ ಮುಂದೆ ಹೀಗೆ ನಾನು ಸುದ್ದಿ ಮಾಡುತ್ತೇನೆ. ಬರ್ತೀನಿ.
ಮನೆ ಬಿಟ್ಟು ಹೋಗ್ಬೇಡ.
ಅಮ್ಮ, ನೀನು ಈ ನೀಚಳ ಕಾಲಿಗೆ ಬೇಡಮ್ಮ, ಬೇಡ. ಈ ಪವಿತ್ರ ಪಾವನ ಕೈಗಳು ಇಂಥ ಪಾಮಳ ಪಾದ ತಟ್ಟಿದರೆ ಸತ್ಯ ಪವಿತ್ರ ಮಲಿನವಾಗುತ್ತದೆ ಮಹಾ ಮಲಿನವಾಗುತ್ತದೆ.
ಇಲ್ಲ ಸಂಕು, ನಿನಗಿದೆಲ್ಲ ಅರ್ಥ ಆಗೋದಿಲ್ಲ. ಸಂಕು, ನೀನೀಗ ನನಗೊಂದು ಮಾತು ನಡೆಸ್ಕೊಡ್ತೀಯ?
ಏನಮ್ಮ ಅದೇನು ಹೇಳಮ್ಮ, ನಿನ್ನ ಮಾತು ಮೀರಿ ನಾನು ಯಾವ ನರಕಕ್ಕೆ ಹೋಗ್ಲಮ್ಮ, ನಾನು ಯಾವ ನರಕಕ್ಕೆ ಹೋಗ್ಲಿ ಹೇಳಮ್ಮ ಅದೇನು?
ಸಂಕು, ನಿನಗೆ ನಿಜವಾಗಿ ನನ್ನ ಮೇಲೆ ಪ್ರೀತಿ ಇದ್ರೆ, ನಾನು ಸಂತೋಷವಾಗಿರ್ಬೇಕು ಅನ್ನೋ ಆಸೆ ನಿನಗಿದ್ರೆ, ನೀನು ನೀನು ನನ್ನ ಮಾತು ನಡೆಸ್ಕೊಡ್ತೀನಿ ಅಂತ ನನಗೆ ವಚನ ಕೊಡು.
ಯಾಕಮ್ಮ ಯಾಕೆ ಈ ರೀತಿ ಮಾತಾಡ್ತಿದೀಯ? ಈ ನಿನ್ನ ಮಗನ ಮೇಲೆ ನಿಮಗೆ ವಿಶ್ವಾಸವಿಲ್ವೇ? ಹೇಳಮ್ಮ, ಹೇಳು.
ಹಾಗಾದ್ರೆ ನೀನು ನೀನು ನನ್ನ ಮಾತನ್ನ ಗೌರವಿಸೋ ಹಾಗಿದ್ರೆ ಈಗ ಈಗ ಸಂತೋಷದಿಂದ ನನ್ನನ್ನೇ ಈ ಮನೆಯಿಂದ ಬೀಳ್ಕೊಟ್ಬಿಡು.
ನಿಜ ಕಂದ, ಈ ಮನೆತನದ ಮರ್ಯಾದೆ ನನ್ನಿಂದ ಹಾಳಾಗ್ಬಾರ್ದು. ಈ ಮನೆಯಲ್ಲಿ ನೀವಿಬ್ಬರು ಸುಖವಾಗಿರ್ಬೇಕು ಅಷ್ಟೇ ಅಲ್ಲ, ಅದೆಷ್ಟು ಆಸೆಗಳನ್ನ ಕಟ್ಟಿಕೊಂಡು ಮದುವೆ ಆಗಿರೋ ಈ ನಿಮ್ಮ ಆಶಾ ಗೋಪುರ ನನ್ನಿಂದಾಗಿ ನುಚ್ಚು ನೂರಾಗ್ಬಾರ್ದಪ್ಪ, ನುಚ್ಚು ನೂರಾಗ್ಬಾರ್ದು.
ಅಮ್ಮ
ನಿಜ ಹೇಳ್ತಾ ಇದ್ದೀನಿ ಸಂಕು, ಈ ಮನೆ ಮರ್ಯಾದೆ ಹಾಳಾಗಿದೆ ಆದ್ರೆ ನಿಮ್ಮ ಅಣ್ಣನ ಆತ್ಮಕ್ಕೆ ಶಾಂತಿ ಸಿಗೋದಿಲ್ವೋ, ಅದಕ್ಕಾಗಿ ಹೇಳ್ತಾ ಇದ್ದೀನಿ. ಅವಳನ್ನ ಕರೆದುಕೊಂಡು ಬಂದು ನಡೆದ ವಿಷಯಗಳಿಗೆ ನಾ ಇಲ್ಲಿಗೆ ಮರೆತು ನೀವಿಬ್ಬರು ನೀವಿಬ್ಬರು ಇದೇ ಮನೆಯಲ್ಲಿ ಸುಖವಾಗಿರ್ಬೇಕು. ಅದೇ ಕಣೋ, ಅದೇ ಕಣೋ ಏನಿನ ತಾಯಿ ಆಸೆ, ಅದೇ ನನ್ನ ಆಸೆ.
ಅಮ್ಮ, ನಾನು ಬದುಕಿರುವರೆಗೂ ನಿನ್ನ ಅಗಲಿರೋ ಸಾಧ್ಯವಿಲ್ಲಮ್ಮ, ಸಾಧ್ಯವಲ್ಲ. ನಿನ್ನನ್ನು ಕಳಿಸಿ ಈ ಹಾಳು ದೇಗುಲದಲ್ಲಿ ನಾನು ಹೇಗೆ ಬಾಳಿ ಬದುಕಲಮ್ಮ, ನಾನು ಹೇಗೆ ಬಾಳಿ ಬದುಕಲಿ?
ನೀನು ನನಗೆ ಕೊಟ್ಟ ವಚನ ಪಾಲಿಸೋದಾದ್ರೆ ಒಂದು ತೊಟ್ಟು ಕೂಡ ಕಣ್ಣೀರು ಸುರಿಸದೆ ಶ್ರುತಿಯನ್ನ ಕರೆದುಕೊಂಡು ಬಂದು ನನ್ನ ಕಣ್ಣು ಮುಂದೆ ನಿಲ್ಲು. ಈ ನಿಮ್ಮಿಬ್ಬರ ಜೋಡಿಯನ್ನ ನಾನು ಇನ್ನೊಮ್ಮೆ ಮತ್ತೊಮ್ಮೆ ಕಣ್ಣಾರೆ ನೋಡಿ ಸುಖವಾಗಿರಿ ಅಂತ ಮನಸ್ಸಾರೆ ಹಾರೈಸಿ ನಾನೇ ಈ ಮನೆಯಿಂದ ನಾನೇ ಈ ಮನೆಯಿಂದ ಹಾಯಾಗಿ ಹೊರಟೋಗ್ತೀನಿ ಕಂದ, ಹೊರಟೋಗ್ತೀನಿ.
ನೋ, ಇಲ್ಲಮ್ಮ, ಇಲ್ಲ, ಸಾಧ್ಯವಿಲ್ಲ. ಈ ನಯವಂತಿಗೋಸ್ಕರ ತಾಯಿ ಸ್ಥಾನ ತುಂಬಿದಂತ ನಿನ್ನ ದೇವತೆಯನ್ನು ಕಳೆದುಕೊಳ್ಳಲಾರಮ್ಮ, ಕಳೆದುಕೊಳ್ಳಲಾರೆ. ಈ ಕಿರಾತೆ ಕೈಗೊಪ್ಪಿಸಿ ನನ್ನನ್ನು ಅನಾಥನಾಗಿ ಮಾಡಬೇಡಮ್ಮ, ಅನಾಥನಾಗಿ ಮಾಡಬೇಡ.
ಸಂಕು,
ಅಮ್ಮ, ನಿಮ್ಮ ಈ ನಿರ್ಧಾರ ನನಗೆ ನೀಡುವ ಉಗ್ರ ಶಿಕ್ಷೆಯಲ್ಲಿ ನಮ್ಮಣ ಆತ್ಮಕ್ಕೆ ಶಾಂತಿ ಸಿಗುತ್ತೇನಮ್ಮ? ಹೇಳಮ್ಮ, ಹೇಳು. ನಿರಪರಾಧಿಯಾದ ನನಗೆ ಏಕೆ ಈ ಶಿಕ್ಷೆ?
ಇಲ್ಲ ಸಂಕು, ನಿಮ್ಮಣ್ಣ ಶಿವಾದಿನರಾಗೋ ಮುನ್ನ ನಾನವರಿಗೆ ಮಾತು ಕೊಟ್ಟಿದ್ದೇನೆ, ಈ ನಿನ್ನ ಬಾಳ ಭವಿಷ್ಯ ಹರ್ಷದಾಯಕವಾಗಿರ್ಬೇಕು ಅಂತ. ಅಷ್ಟೇ ಅಲ್ಲ, ಈ ಮನೆ ಘನತೆ ಗೌರವ ಹಾಳಾಗ್ಬಾರ್ದು. ಅಂದಾಗ್ಲೇ ಅಂದಾಗ್ಲೇ ನನ್ನ ಜನ್ಮ ಸಾರ್ಥಕ. ಸಾಕು, ನಾನಿನ್ ಬರ್ತೀನಿ ಸಾಕು, ನಾನೇ ಬರ್ತೀನಿ.
ಖಂಡಿತವಾಗಿಯೂ ನಿನ್ನನ್ನು ಬಿಟ್ಟು ಬದುಕೋ ಶಕ್ತಿ ನನಗಿಲ್ಲಮ್ಮ, ನನಗಿಲ್ಲ. ನಾನು ಸಹ ನಿನ್ನ ಜೊತೆಯಲ್ಲೇ ಬರುವೆ, ನಡೆಯಮ್ಮ. ಈ ಕಾಳಸರ್ಪ ಹೊತ್ತಿನಲ್ಲಿ ನನ್ನನ್ನು ಕೆಡಿ ಹೋಗದಿರಮ್ಮ, ಹೋಗದಿರು.
ನೀ ನನಗೆ ಮಾತು ಕೊಟ್ಟಿದ್ಯಾ ಅಂದ ಮೇಲೆ ನೀನು ನನ್ನನ್ನು ನಗು ನಗುತ್ತಾ ಇಲ್ಲಿಂದ ಕಳಿಸ್ಕೊಡ್ಬೇಕು. ನನ್ನಿಂದಾಗಿ ನಿನ್ನ ಬಾಳು ಕತ್ತಲಾಗ್ಬಾರ್ದು ಸಾಕು, ಕತ್ತಲಾಗ್ಬಾರ್ದು. ದಯಮಾಡಿ ನನ್ನ ಮಾತು ಕೇಳೋ, ನನ್ನ ತಪ್ಪನ್ನ ಕ್ಷಮಿಸ್ಬಿಡು
ಅಮ್ಮ, ನಿಮ್ಮ ಈ ನವನೀತ ಹೃದಯ ನನ್ನನ್ನು ಒಂಟಿಯಾಗಿ ಬಿಟ್ಟು ಹೋಗಷ್ಟು ಕಠಿಣವಾಯಿತೆ ಅಮ್ಮ. ನಿನ್ನಿಂದ ಈ ಮುಖ ಒಂದು ತಾಸು ಮರೆಯಾದರೆ ಕರಳು ಕೊಯ್ಯುವ ನಿನ್ನ ಆತುರತೆ ಬತ್ತಿ ಹೋಯ್ತೇನಮ್ಮ, ಬತ್ತಿ ಹೋಯ್ತೆ.
ಸಾಕು, ಸಮಾಧಾನ ಮಾಡ್ಕೋ ಸಾಕು. ನೋಡು, ಒಂದು ವೇಳೆ ಸಮಯ ಬಂದಿದ್ದೆ ಆದ್ರೆ ಪುನಃ ಬಂದು ನಾನ್ ನಿನ್ನ ನಾನಿನ್ನ ಭೇಟಿ ಆಗ್ತೀನಪ್ಪ. ಮತ್ತೆ ಈ ಮನೆಗೆ ಬಂದೇ ಬರ್ತೀನಿ. ಆದ್ರೆ ನನಗೆ ನನಗೆ ಸರ್ವ ಆಸ್ತಿ ಆಗಿರೋ ನನ್ನ ಗಂಡನ ಭಾವಚಿತ್ರ ಕಟ್ಟುವಂತ ಸಾಕಪ್ಪ. ಈ ಮನೆಯಿಂದ ನನಗೆ ನೀನು ಬೇಕಾಗಿಲ್ಲ.
ಅಮ್ಮ
ಶ್ರುತಿ, ನಿನ್ನ ಮಾನಸ ಸರೋವರದಲ್ಲಿ ತುಂಬಿರೋ ಆ ದುರ್ಗಂಧವನ್ನ ಕಿತ್ತು ಹಾಕಿ ಪರಿಮಳವನ್ನ ಸೂಸಿ ಈ ಮನೆಯಲ್ಲಿ ನೀವಿಬ್ಬರು ನಗು ನಗುತ್ತಾ ಸುಖವಾಗಿ ಬಾಳ್ಬೇಕಮ್ಮ. ಈ ಮನೆ ಜ್ಯೋತಿಯನ್ನ ನೀವೇ ಬೆಳಗಿಸಬೇಕು. ಇನ್ಯಾವತ್ತು ಇನ್ಯಾವತ್ತು ಈ ಮನೆಯಲ್ಲಿ ಕದನವನ್ನು ಕಾಯ್ಬೇಡ. ಅಷ್ಟೇ ಅಲ್ಲ, ಈ ನನ್ನ ಕಂದನ ಮನಸ್ಸನ್ನ ನೋಯಿಸ್ಬೇಡಮ್ಮ. ಇಷ್ಟೇ ಇಷ್ಟೇ ನಾನಿನಲ್ಲಿ ಕೇಳ್ಕೊಳ್ತಾ ಇರೋ ಕೋರಿಕೆ. ಬರ್ತೀನಮ್ಮ ಸಂತು, ನಾನಿನ್ ಬರ್ತೀನೋ ನಾನಿನ್ ಬರ್ತೀನಮ್ಮ.
ಅಮ್ಮ.